ಆಗಿದೆ ಆಮೇಲೆ ಡಿ ಸಿಗಳು ಅದರಲ್ಲಿ ಎ ಸಿಗಳು ಮತ್ತೆ ಯಾರ್ಯಾರು ಈ ಸಿಸ್ಟಮ್ ಇದೆ ಒಬ್ಬೊಬ್ಬರಿಗೂ ವರ್ಗಾವಣೆಗಳಿಗೆ ಇಷ್ಟೇ ದುಡ್ಡು ಕೊಡಬೇಕು ಅಂತ ಈಗ ಮಾಡಿ ಇವತ್ತು ಹಣ ವಸೂಲಿ ಮಾಡಿ ಚುನಾವಣೆಗಳಿಗೆ ಖರ್ಚು ಮಾಡಲಾಗ್ತಾ ಇದೆ ಇದನ್ನ ನಾವು ಮಾತ್ರ ಅಪಾದನೆ ಮಾಡೋದಲ್ಲ ಇದನ್ನು ಸಾಬೀತುಪಡಿಸಿರ್ತಕ್ಕಂಥವರು ಇವತ್ತು ವೈನ್ ಮರ್ಚೆಂಟ್ಸ್ ಅದಕ್ಕಾಗಿ ಈ ಭ್ರಷ್ಟಾಚಾರ ನಾವು ತಡ್ಕೊಳ್ಳಿಕ್ ಆಗ್ತಾ ಇಲ್ಲ ಅನ್ನೋ ಕಾರಣದಿಂದ ಮಂತ್ರಿಗಳು ರಾಜೀನಾಮೆ ಕೊಡಬೇಕು ತಿಮ್ಮಾಪುರವರು ಮತ್ತೆ ನಮ್ಮ ಸಮಸ್ಯೆಗಳು ಬಗೆಹರಿಸಬೇಕು ಈ ಕರಪ್ಷನ್ ಅನ್ನು ನಿಲ್ಲಿಸಬೇಕು ಅಂತೇಳಿ ಹೋರಾಟ ಇವತ್ತು ವೈನ್ ಮರ್ಚೆಂಟ್ಗಳು ಮಾಡ್ತಿರ್ತಕ್ಕಂಥ ಈ ವಿಚಾರಗಳನ್ನ ಇಟ್ಕೊಂಡು ಗವರ್ನರ್ಗೂ ಕೂಡ ಇವತ್ತು ಪತ್ರಗಳನ್ನು ಪತ್ರಗಳನ್ನು ಬರೆದಿದ್ದಾರೆ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಯಾರ್ಯಾರಿಗೆ ಇದು ಎಷ್ಟು ಜನರಿಗೆ ಈಗಾಗಲೇ ಅವರು ಮನವಿ ಮಾಡ್ಕೊಂಡಿದ್ದಾರೆ ಅನ್ನೋದು ಪಟ್ಟಿ ಕೂಡ ಇದೆ ಇವತ್ತು ನೀವು ನೋಡಿರಬಹುದು ಡೆಕ್ಕನ್ ಹರಾಲ್ಡ್ ಅಲ್ಲೂ ಕೂಡ ಇವತ್ತು ಅದರ ಬಗ್ಗೆ ಪ್ರಸ್ತಾಪ ಇದೆ ಯಾವ ರೀತಿ ಆಗ್ತದೆ ಅಂತಂತಂದ್ರೆ ಗೌತಮ್ ಮಾಪೇಯ ಅಂತಕ್ಕಂಥವ್ರು ಬರೆದಿದ್ದಾರೆ ಈ ಸರ್ಕಾರ ಜನರಿಗೆ ಎಂಡ ಕೊಡಿಸೋದ್ರಲ್ಲೇ ಬಡವರನ್ನ ಬಡವರ ದುಡ್ಡಲ್ಲಿ ಅವರನ್ನು ಹೆಚ್ಚು ಪ್ರೋತ್ಸಾಹಿಸಿ ಕುಡಿಯಲಿಕ್ಕೆ ಒಂದು ಕಡೆ ನೋಡಿ ಡಬಲ್ ಸ್ಟ್ಯಾಂಡರ್ಡ್ ಹೇಗಿರುತ್ತೆ ಅಂತಂದ್ರೆ ಮದ್ಯಪಾನ ಸಂಯಮ ಮಂಡಳಿ ಅಂತಿದೆ ಒಂದು ಆ ಸಂಯಮ ಮಂಡಳಿಯ ಹೇಗಿದೆ ಅಂತಂದ್ರೆ ಕುಡಿಬಾರದು ಗಾಂಧಿ ತತ್ವಗಳನ್ನು ಹೇಳ್ತದೆ ಕುಡಿಬಾರದು ಅಂತ ಹೇಳ್ತದೆ ಅದು ಈ ಕಡೆ ಸರ್ಕಾರ ಹೇಳ್ತದೆ ಈ ಸಾರಿ ಟಾರ್ಗೆಟ್ ಇಷ್ಟೇ ಆಗಬೇಕು ಇಷ್ಟನ್ನೇ ಕುಡಿಸಬೇಕು ಹೆಚ್ಚಿಗೆ ತಗೊಂಡೋಗು ನೀವು ಬಾಕ್ಸ್ಗಳು ಅದನ್ನು ತಗೊಂಡೋಗಿ ಅವರು ಕುಡಿಸಿ ಅದರಿಂದ ಹಣ ಹೆಚ್ಚಿಗೆ ತೆರಿಗೆ ತಗೊಂಡು ಬಂದು ನಮ್ಮ ಸರ್ಕಾರಕ್ಕೆ ಕಟ್ಟಬೇಕು ನೋಡಿ ಎಂತ ಇದೆಯ ವಿಪರ್ಯಾಸ ಹೀಗೆ ಸರ್ಕಾರದಲ್ಲೂ ಕೂಡ ಈ ತರ ಇದು ನಡವಳಿಕೆಗಳು ನಡೆಯತಕ್ಕಂಥದ್ದು ಇದೆಲ್ಲವೂ ಕೂಡ ಇವತ್ತು ಪ್ರಸ್ತಾಪ ಆಗಿದೆ ಎಷ್ಟೋ ಕಡೆಯಲ್ಲಿ ಇವತ್ತು ಬಡ ಇದರಲ್ಲಿ ಟಾರ್ಗೆಟ್ ಆಗ್ತಿರೋರು ಬಡ ಜನರು ಶ್ರೀಮಂತರು ಹೇಗೋ ಕುಡ್ಕೊಳ್ತಾರೆ ಏನೋ ಮಾಡ್ತಾರೆ ಆದರೆ ಬಡವರನ್ನ ಹತ್ತಿಕ್ಕುವ ಕೆಲಸವನ್ನ ಇವತ್ತಿನ ದಿವಸ ಇವರು ಮಾಡ್ತಿದ್ದಾರೆ ಅದರಲ್ಲೂ ಕೂಡ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದರು ನಾವು ನಿಮಗೆ ಗ್ಯಾರಂಟಿಗಳ ರೂಪದಲ್ಲಿ ಹಣ ತಲುಪ್ತದೆ ನಿಮಗೆ ಅಂತ ಆದರೆ ಗ್ಯಾರಂಟಿಗಳಿಗೆ ಅಲ್ಲಿ ಹಣ ಕೊಡ್ತೀವಿ ಅಂತ ಹೇಳಿದ್ರು ಇಲ್ಲಿ ಅಬಕಾರಿ ಸುಂಕಗಳನ್ನು ಹೆಚ್ಚು ಮಾಡಿದರು ನೂರು ರೂಪಾಯಿಗೆ ಸಿಗ್ತಿದ್ದ ಬಾಟಲ್ಲು ಇನ್ನೂರು ರೂಪಾಯಿ ಮಾಡಿದ್ರು ನೀವು ಎಷ್ಟು ಕೊಟ್ಟರು ಕೂಡ ಅದು ಇಲ್ಲಿ ಸೇರ್ತದೆ ನಿಮಗೆ ವಾಪಸ್ಸೇ ಬರ್ತಾ ಇದೆ ಈ ರೀತಿ ನೀವು ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡಿ ಇದು ಚಾಲೆಂಜು ಬೇರೆ ಮಾಡ್ತಾ ಇದ್ದೀರಿ ಆದ್ರೆ ಬಂದ ಮೇಲೆ ನೀವು ಕ್ರಮ ಜರುಗಿಸಿದ್ರಾ ಅಪಾದನೆ ಬಂದಿದೆ ನೀವು ಕ್ರಮ ಜರುಗಿಸಿದ್ದೀರಾ ತಲೆನೇ ಕೆಡಿಸ್ಕೊಂಡಿಲ್ಲ ಇದು ಇಷ್ಟು ಮಾತ್ರ ಈಗ ಈ ಮೂರು ಚುನಾವಣೆಗಳಲ್ಲಿ ಈ ಹೆಂಡದ ಹಣ ಅರಿದಿದೆ ಅಲ್ಲಿ ಗೆದ್ದೇ ಗೆಲ್ತೀವಿ ಅಂತಿದ್ದರಿ ನೀವು ಗೆಲ್ರಿ ಅದು ಬೇರೆ ವಿಷಯ ಚುನಾವಣೆ ಅಂದಮೇಲೆ ಸೋಲು ಎಲ್ರಿಗೂ ಇರ್ತದೆ ಆದರೆ ನಿಮ್ಮ ನಿಮ್ಮ ನಾಲಿಗೆಗಳು ಎಷ್ಟು ಹರಿಬಿಟ್ಟಿದ್ದೀರಿ ಜನ ನೋಡ್ತಿದ್ದಾರೆ ಯಾವ ಯಾವ ಮಟ್ಟಕ್ಕೆ ನಿಮ್ಮ ಭಾಷೆ ತಲುಪಿದೆ ರಾಜಕೀಯ ಈ ರೀತಿ ಒಂದು ಕೆಟ್ಟ ದಾರಿ ಹಿಡಿಯುತ್ತದೆ ಅಂತೇಳಿ ಜನ ಬಯಸಿರೋದಿಲ್ಲ ನಾವು ಯಾರನ್ನೇ ಒಬ್ಬ ವ್ಯಕ್ತಿಯ ಹೆಸರನ್ನು ಹೇಳಬೇಕಾದ್ರೆ ಗೌರವ ಇರಬೇಕು ಒಬ್ಬ ಮಂತ್ರಿಯ ಹೆಸರನ್ನು ಹೇಳಬೇಕಂತಂತಂದ್ರೆ ನಾವು ಮೆನ್ಷನ್ ಮಾಡಿದಾಗ ಗೌರವ ಇರಬೇಕು ಯಾವ ಮಟ್ಟಕ್ಕೆ ಹೋಗ್ತೀರಿ ನೀವು ಪ್ರಧಾನಮಂತ್ರಿಗಳನ್ನ ಇಲ್ಲಿ ಕುಳಿತು ಅವರ ಅವರ ಯೋಗ್ಯತೆ ಏನು ನನ್ನ ಯೋಗ್ಯತೆ ಏನು ಅಂತ ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು ವಯಸ್ಸಿನಲ್ಲಾಗ್ಲಿ ಅಥವಾ ಅಧಿಕಾರದಲ್ಲಾಗ್ಲಿ ನೀವು ಅವರ ಮಟ್ಟಕ್ಕಿದ್ರೆ ನೀವು ಅವರನ್ನ ಪ್ರಶ್ನೆ ಮಾಡೋದ್ರಲ್ಲಿ ಅರ್ಥ ಇದೆ ಆ ಮಟ್ಟಕ್ಕೆ ನೀವು ಇಲ್ಲದೆ ಇದ್ದಾಗ ಒಬ್ಬ ಸಣ್ಣ ಸಣ್ಣ ವ್ಯಕ್ತಿಗಳು ಕೂಡ ಪ್ರಧಾನಮಂತ್ರಿಗಳನ್ನ ಏಳು ಭಾಷೆಯಲ್ಲಿ ಮಾತಾಡತಕ್ಕಂಥದ್ದು ಎಷ್ಟು ಸರಿ ಆದ್ದರಿಂದ ಇವತ್ತು ಈ ಸರ್ಕಾರ ಭ್ರಷ್ಟಾಚಾರ ಒಂದರಲ್ಲಿ ಮಾತ್ರ ಅಲ್ಲ ಮೂವತ್ತೆಂಟು ಇಲಾಖೆಗಳಲ್ಲಿ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಇದೆಲ್ಲ ಒಂದೊಂದಾಗಿ ಒಂದೊಂದಾಗಿ ನಮ್ಮ ಮುಖಂಡರುಗಳು ಬೆಳಕಿಗೆ ತರ್ತಿದ್ದಾರೆ ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳು ನೀವು ಭ್ರಷ್ಟಾಚಾರದ ಇವತ್ತು ಕೂಪದಲ್ಲಿ ನೀವು ಕುಳಿತಿದ್ದೀರಿ ಪ್ರೂವ್ ಮಾಡಬೇಕು ಅಂತಂದ್ರೆ ಸಾಕು ಹದಿನೆಂಟು ಹದಿನಾಲ್ಕು ಸೈಟ್ ನೀವು ಕೊಟ್ಟ ತಕ್ಷಣ ಇಟ್ ಇಸ್ ಪ್ರೌಡ್ ಐದು ಎಕರೆ ಪ್ರಿಯಾಂಕಾ ಖರ್ಗೆ ಅವರು ಸರೆಂಡರ್ ಮಾಡಿದಾಗ ಇಟ್ ಇಸ್ ಪ್ರೌಡ್ ಇನ್ನು ಮತ್ತೆ ಮತ್ತೆ ಅದನ್ನ ಇನ್ವೆಸ್ಟಿಗೇಷನ್ ಮಾಡಿ ಅದು ಮಾಡಿ ಇದೆಲ್ಲ ನಿಮ್ಮ ಕಸರತ್ತು ಅಷ್ಟೇ ಆದ್ದರಿಂದ ನೀವು ಭ್ರಷ್ಟಾಚಾರಿಗಳ ಪಿತಾಮಹರಾಗಿರೋದ್ರಿಂದ ನೀವು ರಾಜೀನಾಮೆ ಕೊಡಬೇಕು ಭಾರತೀಯ ಜನತಾ ಪಕ್ಷದ ಮುಖಂಡರುಗಳನ್ನ ಲಘುವಾಗಿ ಮಾತಾಡೋದನ್ನ ವಿಶೇಷವಾಗಿ ಪ್ರಧಾನಮಂತ್ರಿಗಳನ್ನ ಪ್ರಶ್ನೆ ಮಾಡುವಾಗ ಗೌರವದಿಂದ ನಡ್ಕೊಳ್ಬೇಕು ಇಲ್ಲ ಅಂತಂದ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ಜಾಸ್ತಿ ಮಾಡಬೇಕಾಗ್ತದೆ ಅಂತಕ್ಕಂಥ ವಿಚಾರವನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ